ನಮಸ್ತೆ ಎಲ್ರಿಗೂ. ಇವತ್ತು ನಾವು ಕೇಪು ಶ್ರೀ ಉಳ್ಳಾಲ್ತಿ ಸನ್ನಿಧಿಗೆ ಬಂದಿದ್ದೇವೆ. ನೋಡಿ, ಇವತ್ತು ನಾವೊಂದು tajank ಸೊಪ್ಪನ್ನು ಹುಡುಕ್ತಾ ಬಂದದ್ದು ಇಲ್ಲಿಗೆ. Tajank ಅಥವಾ ತಗತೆ ಸೊಪ್ಪು ಅಂತ ಹೇಳ್ತೇವೆ. ಅದರದ್ದು ಪಲ್ಯ ಹೇಗೆ ಮಾಡುದು ಅಂತೇಳಿ ನಾನು ನಿಮಗೆ ತೋರಿಸಿಕೊಡ್ತೇನೆ ಇವತ್ತು.
ಈಗ ಮಳೆಗಾಲ ಎಲ್ಲ ಪ್ರಾರಂಭ ಆಯಿತು ನೋಡಿ. ಇದು ದೇವಸ್ಥಾನದ ಸುತ್ತಲೂ ಆವರಣದ ಮುಂದೆ ಇರುವಂತಹ ಗದ್ದೆಗಳು. ಗದ್ದೆ ಬೇಸಾಯ ಎಲ್ಲ ಆಯಿತು ನೋಡಿ, ಬಿತ್ತೆ ಎಲ್ಲ ಆಯಿತು. ಈಗ ಗದ್ದೆಗಳು ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ tajank ಹುಡುಕೊಂಡು ನಾನು ಆವರಣದ ಮುಂದೆ ಇರುವಂತಹ ಒಂದು ಸುಂದರವಾದಂತಹ ಜಾಗೆಗೆ ಬಂದು ಅಲ್ಲಿ tajankನ್ನು ತೆಗಿಲಿಕ್ಕೆ ಪ್ರಾರಂಭಿಸಿದ್ದೇನೆ ನೋಡಿ. ಇದನ್ನು tajank ಹೇಳ್ತೇವೆ, ತಗತೆ ಸೊಪ್ಪು ಅಂತ ಸಹ ಹೇಳ್ತೇವೆ ನೋಡಿ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಎಳತ್ತು ಎಳತ್ತು ಸೊಪ್ಪುಗಳಿವೆ. ಹಾಗೆ ನನ್ನ ಮಗನನ್ನು ಸಹ ಕರ್ಕೊಂಡು ಹೋಗಿ ಅವನಿಗೆ ತೋರಿಸಿಕೊಂಡು ಅವನೊಂದಿಗೆ ಸ್ವಲ್ಪ ಸೊಪ್ಪನ್ನು ತೆಗಿತಾ ಇದ್ದೀನಿ. ನಮಗೆ ಇವತ್ತು ಪಲ್ಯಕ್ಕೆ ಒಂದು ಮುಷ್ಟಿ ಆಗುವಷ್ಟು ಸಾಕು, ಅಷ್ಟನ್ನು ನಾನು ತಂದಿದ್ದೇನೆ ನೋಡಿ. ಈ ರೀತಿಯಲ್ಲಿ ಹೆಕ್ಕಿ ಮನೆಯಲ್ಲಿ ಬಂದು ಸ್ವಲ್ಪ ನೀರಲ್ಲಿ ತೊಳಿತಾ ಇದ್ದೀನಿ ನೋಡಿ. ತೊಳೆದೆಲ್ಲ ಆಯಿತು. ಮೊದಲಿಗೆ ಅದರ ಎಲೆಗಳನ್ನು ಮಾತ್ರ ತೆಗೆಯುವುದು, ಅದರ ದಂಟು ಎಲ್ಲ ಉಪಯೋಗ ಮಾಡಲಿಕ್ಕಿಲ್ಲ ನೋಡಿ. ಎಲೆಗಳನ್ನು ಮಾತ್ರ ತೆಗಿತಾ ಇದ್ದೇನೆ. ತೆಗೆದು ಒಂದು ಬಟ್ಟಲಿನಲ್ಲಿ ಹಾಕಿ ರೆಡಿ ಮಾಡಿ ಇಡ್ತಿದ್ದೀನಿ. ನಂತರ ಇದನ್ನು ಕಟ್ ಮಾಡಲಿಕ್ಕಿದೆ. ಇದನ್ನು ಈ ರೀತಿಯಲ್ಲಿ ಮಾಡಬೇಕು ನೋಡಿ. ನಂತರ ಇದನ್ನು ಯಾವ ರೀತಿಯಲ್ಲಿ ಹಿಡಿಯುವುದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎಲೆಗಳನ್ನು ಈ ರೀತಿಯಲ್ಲಿ ಹಿಡಿಯುವುದು ನೋಡಿ. ಎಲೆಗಳನ್ನು ಈ ರೀತಿಯಲ್ಲಿ ಇಟ್ಟು ಸಣ್ಣಗೆ ಕಟ್ ಮಾಡೋದು ನೋಡಿ. ಸಣ್ಣ ಯಾವ ರೀತಿಯಲ್ಲಿ ಕಟ್ ಮಾಡೋದು ಅಂತೇಳಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಸಣ್ಣಗಾಯ್ತೋ ಅಷ್ಟು ರುಚಿಯಾಗಿರುತ್ತೆ ತಿನ್ನಲಿಕ್ಕೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಅದಕ್ಕಾಗಿ ನಾನು ನಿಮಗೆ ಇದನ್ನು ಮತ್ತೆ ಮತ್ತೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಲ್ಲಿ ಮಾಡೋದು ಅಂತೇಳಿ ನೋಡಿ. ಸೊಪ್ಪು ಎಲ್ಲ ರೆಡಿ ಆಯಿತು ಕಟ್ ಮಾಡಿ. ಹಾಗೆ ಹಲಸಿನ ಬೀಜ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಅದಕ್ಕಾಗಿ ಹಲಸಿನ ಬೀಜಗಳನ್ನು ಮಕ್ಕಳ ಹತ್ರ ಗುದ್ಲಿಕ್ಕೆ ಹೇಳಿದೆ. ಆ ಮಕ್ಕಳನ್ನು ಸಹ ನಾನು ಈ ಪಲ್ಯ ಎಲ್ಲ ಮಾಡುವಾಗ ಸಣ್ಣ ಸಣ್ಣ ಕೆಲಸಕ್ಕೆಲ್ಲ ಕರೆದು ತಗೊಳ್ಳೋದು ನೋಡಿ. ಅವಳು ಗುದ್ದಿ ಎಲ್ಲ ತಮ್ಮನ ಹತ್ರ ಕೊಡ್ತಾ ಇದ್ದಾನೆ, ತಮ್ಮ ಅದರ ಸಿಪ್ಪೆ ಎಲ್ಲ ತೆಗೆದು ಹಾಕ್ತಾ ಇದ್ದಾನೆ. ಹಾಗೆ ಅವರೆಲ್ಲ ತೆಗೆದು ಕೊಟ್ಟದನ್ನು ನಾವು ಇವತ್ತು ಪಲ್ಯ ಮಾಡಲಿಕ್ಕಿದ್ದೇವೆ ನೋಡಿ. ಅವನು ಸಿಪ್ಪೆ ಎಲ್ಲ ತೆಗೆದು ತೋರಿಸ್ತಾ ಇದ್ದಾನೆ. ಹಾಗೆ ಸಿಪ್ಪೆ ತೆಗೆಯುವ ಕೆಲಸ ಎಲ್ಲ ಇವನು ಮಾಡುದು, ಅವಳೆಲ್ಲ ಕಲ್ಲಿನಿಂದ ಗುದ್ದಿ ಎಲ್ಲ ಕೊಟ್ಟಿದ್ದಾಳೆ. ಹಾಗೆ ತೆಗೆದು ಎಲ್ಲ ನಮಗೆ ಗುದ್ದಿ ರೆಡಿ ಮಾಡಿ ಕೊಟ್ಟಿದ್ದಾರೆ ನೋಡಿ. ಇಷ್ಟು ನಮಗೆ ಇವತ್ತು ಸಾಕು. ಹಾಗೆ ತೆಂಗಿನೆಣ್ಣೆ ಬೇಕು, ಹಾಗೆ ಉದ್ದಿನ ಬೇಳೆ ತಗೊಂಡಿದ್ದೇನೆ.
ಸಾಸಿವೆ ಒಗ್ಗರಣೆಗೆ ಬೇಕು, ಹಾಗೆ ಮೆಣಸು ಸ್ವಲ್ಪ ಬೇಕಾಗಿರುತ್ತೆ. ಹಾಗೆ ಈ ಬೀಜಗಳನ್ನು ಸಹ ನೀವು ನೋಡ್ಬೋದು. ಹಾಗೆ ಸೊಪ್ಪು ಒಂದು ಮುಷ್ಟಿ ಆಗುವಷ್ಟು ತಗೊಂಡಿದ್ದೇವೆ. ಉಪ್ಪು ಬೇಕು. ಹಾಗೆ ಉಂಡೆ ಹುಳಿಯ ಪೌಡರ್ ಸ್ವಲ್ಪ ತಗೊಂಡಿದ್ದೇನೆ ಹುಳಿಗಾಗಿ. ಹಾಗೆ ಕೊಬ್ಬರಿ ಒಂದು ಕಪ್ ತಗೊಂಡಿದ್ದೀನಿ. ಈಗ ಯಾವ ರೀತಿಯಲ್ಲಿ ಪಲ್ಯ ತಯಾರಿಸೋದು ಹೇಳ್ತೀನಿ. ಒಂದು ಬಾಣಲೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ತೆಂಗಿನೆಣ್ಣೆ ಹಾಕಿ ಬೆಂಕಿ ಉರಿಸಿದ್ದೀನಿ. ಮೊದಲಿಗೆ ನಾನು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಜಾಸ್ತಿ ಹುರಿಬೇಕಾಗಿರುತ್ತೆ, ಪರಿಮಾಣ ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗಾಗಿ ಉದ್ದಿನ ಬೇಳೆಯನ್ನು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೆಂಪಾಗುವವರೆಗೆ ಇದನ್ನು ಕಲಡಿಸ್ತಾ ಇರ್ತೀನಿ. ಅದರೊಂದಿಗೆ ಸಾಸಿವೆ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿಯಲ್ಲಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೆಣಸಿನ ಸಣ್ಣ ಸಣ್ಣ ತುಂಡುಗಳನ್ನು ಇದಕ್ಕೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರಬೇಕು, ಚೆನ್ನಾಗಿರತ್ತೆ. ಅದಕ್ಕಾಗಿ ಈ ರೀತಿಯಲ್ಲಿ ಮಾಡಿದ್ದೀನಿ. ಹಾಗೆ ಹಲಸಿನ ಬೀಜಗಳನ್ನು ಇದಕ್ಕೆ ಎರಿತಾ ಇದ್ದೀನಿ. ಒಂದು ನಿಮಿಷ. ಇದರೊಂದಿಗೆ ಸೊಪ್ಪನ್ನು ಸಹ ಹಾಕ್ತಾ ಇದ್ದೀನಿ. ಈ tajank ಸೊಪ್ಪನ್ನು ಸಹ ಹಾಕ್ತಾ ಇದ್ದೀನಿ. ನೋಡಿ, ತಗತೆ ಸೊಪ್ಪು ತುಂಬ ಚೆನ್ನಾಗಿರತ್ತೆ ತಿನ್ನಲಿಕ್ಕೆ. ಒಳ್ಳೆ ವಿಟಮಿನ್ಸ್ಗಳನ್ನು ಹೊಂದಿರುವಂಥ ಸೊಪ್ಪು. ಎಲ್ಲರೂ ಈ ರೀತಿಯಲ್ಲಿ ಒಂದು ಪಲ್ಯ ಎಲ್ಲ ಮಾಡಿ ನೋಡಿ, ಚೆನ್ನಾಗಿ ಈ ರೀತಿಯಲ್ಲಿ ಕಲಡಿಸಬೇಕು. ಸ್ವಲ್ಪ ಸೊಪ್ಪು ಹುರಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು ನಿಮಿಷ ಈ ರೀತಿಯಲ್ಲಿ ಚೆನ್ನಾಗಿ ನೀರು ಹಾಕುವುದಕ್ಕಿಂತ ಮೊದಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ನಂತರ ನೀರು ಎರಿಬೇಕು. ನೀರು ಜಾಸ್ತಿ ಇಲ್ಲ, ಒಂದು ಗ್ಲಾಸ್ ಆಗುವಷ್ಟು ನೀರು ಸಾಕಾಗತ್ತೆ. ಇದರಲ್ಲೇ ಬೇಯಬೇಕು, ಚೆನ್ನಾಗಿ ಅದು ಬೇಯಬೇಕು. ಬೇಯ್ತಾ ಇದ್ದ ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ರುಚಿ ನೋಡಿಕೊಂಡು ಹಾಕಬೇಕು. ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಮೊದಲಿಗೆ. ನಂತರ ಇದಕ್ಕೆ ಸ್ವಲ್ಪ ಹುಳಿ ಹಾಕಬೇಕು. ಹುಳಿಗೆ ನಾವು ಉಂಡೆ ಹುಳಿಯದ್ದು ಪೌಡರ್ ನೋಡಿ, ಒಂದು ಚಿಟಿಕೆ ಹಾಕುವಷ್ಟು ಹಾಕಿದರೆ ಸಾಕು, ಜಾಸ್ತಿ ಬೇಕಾಗಿಲ್ಲ. ಸ್ವಲ್ಪ ಹಾಕೋದು ಅಷ್ಟೇ. ಸ್ವಲ್ಪ ನೀರು ಕಡಿಮೆ ಆದರೆ ಸ್ವಲ್ಪ ನೀರು ಎರೆದು ತಗೊಳ್ಳಿ ಸ್ವಲ್ಪ ಇದಕ್ಕೆ. ಹಾಗೆ ಒಂದು ಬಾಣಲೆಯನ್ನು ಮುಚ್ಚಿ ಹದಿನೈದು ನಿಮಿಷ ಚೆನ್ನಾಗಿ ಬೆಂಕಿಯಿಂದ ಉರಿಸ್ತಾ ಇದ್ದೀನಿ. ಆಗಾಗ ಸ್ವಲ್ಪ ನೋಡ್ತಾ ಇರಬೇಕು, ನೀರು ಆವಿಯಾಗಿ ಹೋಯ್ತಾ ಅಂತೇಳಿ. ಎಲ್ಲ ನೀರಿನ ಅಂಶ ಹೊರಗಡೆ ಹೋಗಿರಬೇಕು. ಆ ರೀತಿಯಲ್ಲಿ ನೋಡಿ, ಈ ರೀತಿಯಲ್ಲಿ ಅದು ಚೆನ್ನಾಗಿ ಬೇಯಬೇಕು. ಅದರೊಂದಿಗೆ ಈ ಬೀಜಗಳೆಲ್ಲ ಚೆನ್ನಾಗಿ ಬೆಂದಿದ ಅಂತ ನೋಡ್ಕೊಳ್ತಾ ಇರಬೇಕು. ಕೊಬ್ಬರಿಯನ್ನು ಇದಕ್ಕೆ ಹಾಕ್ತೀನಿ. ಈಗ ತಗತೆ ಸೊಪ್ಪಿನ ಪಲ್ಯ ತಯಾರಾಯಿತು. ಇದು ಊಟ ಮಾಡುವಾಗ ಉಪಯೋಗ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಈಗ ಇದು ಪಲ್ಯ ರೆಡಿ ಆಯ್ತು ನೋಡಿ, ಪಲ್ಯ ತುಂಬಾ ಚೆನ್ನಾಗಿದೆ. ಈಗ ಇದು ಹಲಸಿನ ಬೀಜ ನೋಡ್ಬೋದು ಇದರಲ್ಲಿ ನೋಡಿ, ಇದರೊಟ್ಟಿಗೆ ಈ ಸೊಪ್ಪು ಸಹ ಒಟ್ಟಿಗೆ ತಿನ್ಬೇಕು. ಈ ರೀತಿಯಲ್ಲಿ ತಿಂದ್ರೆ ಇದೆಲ್ಲ ಸೂಪರ್ ಟೇಸ್ಟ್ ಸಿಗತ್ತೆ. ನೀವು ಸಹ ಮನೆಯಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಅಂತ ಹೇಳಿ ಭಾವಿಸಿದ್ದೀನಿ. ಈ ವಿಡಿಯೋವನ್ನ ಶೇರ್ ಮಾಡಿ, ಇನ್ನಷ್ಟು ಜನರು ಇದು ಪಲ್ಯವನ್ನ ಮಾಡುವಂತ ರೀತಿಯನ್ನು ತಿಳ್ಕೊಂಡು ಅವರು ಸಹ ಉಪಯೋಗಿಸಲಿ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.